ಹಾಯ್ ಸ್ನೇಹಿತರೆ, ನಮಸ್ಕಾರ. Digital Astra ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಂದಿನಂತೆ ನಾವು ಎಲ್ಲ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ನಾವು ನಿಮಗೆ ಮಾಹಿತಿ ನೀಡ್ತಾ ಬಂದಿದ್ದೇವೆ. ಸೊ ಅದರಂತೆ ಇಂದು ನಾವು ನಿಮಗೆ ಮಾಹಿತಿ ನೀಡುತ್ತಿರುವ ಸ್ಕೀಮ್ ಭೂ ಒಡೆತನವಿಲ್ಲದ ಮಹಿಳೆಯರಿಗೆ ಕರ್ನಾಟಕ ಸರ್ಕಾರ ನೀಡುತ್ತಿರುವ ಭೂ ಖರೀದಿ ಯೋಜನೆಯ ಬಗ್ಗೆ. ಸೊ ಈ ಯೋಜನೆಯಲ್ಲಿ ಈಗ ಸಬ್ಸಿಡಿ ಹೆಚ್ಚಳ ಮಾಡಲಾಗಿದೆ. ಸೊ ಯಾರು ಅರ್ಜಿ ಹಾಕಬಹುದು, ಎಷ್ಟು ಹಣ ಸಿಗುತ್ತದೆ, ಯಾವ ಜಿಲ್ಲೆಗೆ ಎಷ್ಟು ಮಿತಿ, ಅರ್ಜಿ ಪ್ರಕ್ರಿಯೆ ಏನು, ಈ ಎಲ್ಲ ಮಾಹಿತಿಯನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಕೊನೆವರೆಗೂ ನೋಡ್ತೀರಿ. ಸೊ ಭೂ ಖರೀದಿ ಯೋಜನೆ ಅಂದ್ರೆ ಏನು ಮೊದಲನೇದಾಗಿ ನೋಡೋದಾದ್ರೆ ಸ್ನೇಹಿತರೆ, ಭೂ ಖರೀದಿ ಯೋಜನೆ ಅಂದ್ರೆ ಭೂಮಿಯೇ ಇಲ್ಲದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಕೃಷಿ ಕಾರ್ಮಿಕ ಮಹಿಳೆಯರಿಗೆ ಸ್ವಂತ ಕೃಷಿ ಭೂಮಿ ಹೊಂದಲು ರಾಜ್ಯ ಸರ್ಕಾರ ಸಹಾಯ ಮಾಡುವ ಯೋಜನೆಯಾಗಿದೆ. ಸೊ ಈ ಯೋಜನೆಯ ಉದ್ದೇಶ ಏನು ಅಂದ್ರೆ ಮಹಿಳೆಯರನ್ನ ಆರ್ಥಿಕವಾಗಿ ಬಲಪಡಿಸುವುದು, ಕೃಷಿಯಲ್ಲಿ ಸ್ವಾವಲಂಬನೆ ಕೊಡಿಸುವುದು, ಮಹಿಳೆಯರ ಹೆಸರಿನಲ್ಲಿ ಭೂಮಿ ನೋಂದಣಿ ಮಾಡುವುದು. ಅಂದ್ರೆ ಇದು ಮಹಿಳಾ ಸಬಲೀಕರಣ ಯೋಜನೆ ಅನ್ನಬಹುದು. ಸೊ ಇದು ಮುಂಚೆನೆ ಇರೋ ಯೋಜನೆ, ಬಟ್ 2026ರಲ್ಲಿ ಏನು ಹೊಸದು ಆಡ್ ಆಗಿದೆ ಅನ್ನೋದನ್ನ ನೋಡೋದಾದ್ರೆ 2026ರಲ್ಲಿ ಕರ್ನಾಟಕ ಸರ್ಕಾರ ಈ ಯೋಜನೆಗೆ ಸಬ್ಸಿಡಿ ಹೆಚ್ಚಿಸಿದೆ. ಭೂಮಿಯ ಬೆಲೆ ದಿನೇ ದಿನೇ ಏರುತ್ತಿರುವುದರಿಂದ ರಾಜ್ಯ ಸರ್ಕಾರ ಯುನಿಟ್ ಕಾಸ್ಟ್ ಅನ್ನ ಹೆಚ್ಚಿಸಿದೆ. ಸೊ ಅದರಂತೆ ಜಿಲ್ಲಾವಾರು ಸಹಾಯಧನ ವಿವರ ನೋಡೋದಾದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಒಟ್ಟು ಭೂಮಿಯ ಮೌಲ್ಯ 25 ಲಕ್ಷ. ಸೊ ಇದಕ್ಕೆ ಸರ್ಕಾರದ ಸಬ್ಸಿಡಿ 12 ಲಕ್ಷ ಆಗಿದೆ ಮತ್ತೆ ಸಾಲ 12 ಲಕ್ಷ ಕೊಡಲಾಗುತ್ತದೆ. ಇದಲ್ಲದೆ ಹೊರತುಪಡಿಸಿ ಇತರೆ ಎಲ್ಲಾ ಜಿಲ್ಲೆಗಳ ಒಟ್ಟು ಭೂಮಿಯ ಮೌಲ್ಯ 20 ಲಕ್ಷ ಆಗಿದ್ದು ಅಲ್ಲಿ ಸರ್ಕಾರದ ಸಬ್ಸಿಡಿ 10 ಲಕ್ಷ ಮತ್ತು ಸಾಲ 10 ಲಕ್ಷ ಸಿಗಲಿದೆ. ಸೊ ಅಂದ್ರೆ ರಾಜ್ಯ ಸರ್ಕಾರದಿಂದ 50% ಸಬ್ಸಿಡಿ, ಉಳಿದ 50% ಕಡಿಮೆ ಬಡ್ಡಿಯಲ್ಲಿ ಸಾಲ. ಸೊ ಇಲ್ಲಿ ಯಾವ ರೀತಿಯ ಭೂಮಿ ಖರೀದಿಸಬಹುದು ಅನ್ನೋದಾದ್ರೆ ಈ ಯೋಜನೆಯಡಿ ನೀವು ಖರೀದಿಸಬಹುದಾದ ಭೂಮಿ ಒಣ ಭೂಮಿ ಆದ್ರೆ ಡ್ರೈ ಲ್ಯಾಂಡ್ ಗರಿಷ್ಠ 2 ಎಕರೆ ಮತ್ತು ವೆಟ್ಲ್ಯಾಂಡ್ ಅಂದ್ರೆ ನೀರಾವರಿ ಭೂಮಿ ಗರಿಷ್ಠ 1 ಎಕರೆ ಖರೀದಿಸಲು ಈ ಯೋಜನೆ ಸಹಾಯ ಮಾಡಲಿದೆ. ಸೊ ಇದರಲ್ಲಿ ಒಂದು ಮುಖ್ಯ ನಿಯಮ ಏನಂದ್ರೆ ಖರೀದಿಸುವ ಭೂಮಿ ನಿಮ್ಮ ಮನೆಗಿಂತ 10 ಕಿಲೋಮೀಟರ್ ಒಳ ಇರಬೇಕು ಮತ್ತು ಭೂಮಿ SC/ST ವ್ಯಕ್ತಿಯಿಂದ ಖರೀದಿಸುವಂತಿಲ್ಲ. ಅದರ ಜೊತೆಗೆ ಭೂಮಿ ಮಹಿಳಾ ಫಲಾನುಭವಿಯ ಹೆಸರಿಗೆ ನೋಂದಣಿ ಆಗಬೇಕು ಅನ್ನೋ ಕೆಲವು ಕಂಡೀಷನ್ಗಳಿವೆ. ಸೊ ಈ ಸ್ಕೀಮ್ಗೆ ಅಪ್ಲೈ ಮಾಡೋಕೆ ಏನು ಅರ್ಹತೆ ಮತ್ತು ಮಾನದಂಡ ಇರಬೇಕು ಅಂದ್ರೆ ಅರ್ಜಿದಾರರು ಮಹಿಳೆ ಆಗಿರ್ಬೇಕು, SC/ST ಸಮುದಾಯಕ್ಕೆ ಸೇರಿದವರು, ಭೂಮಿಯೇ ಇಲ್ಲದ ಕೃಷಿ ಕಾರ್ಮಿಕ ಕುಟುಂಬ, ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು ಮತ್ತು ಈ ಹಿಂದೆ ಇದೇ ರೀತಿಯ ಭೂ ಯೋಜನೆ ಲಾಭ ಪಡೆದಿರಬಾರದು. ಸೊ ಈ ಎಲ್ಲಾ ಅಂಶಗಳು ಪೂರೈಸಿದ್ರೆ ಮಾತ್ರ ಅರ್ಜಿ ಅಪ್ರೂವಲ್ ಆಗುವುದು. ಸೊ ಅರ್ಜಿ ಹೇಗೆ ಹಾಕಬೇಕು ಅನ್ನೋದನ್ನ ನೋಡೋದಾದ್ರೆ ಅರ್ಜಿ ಆನ್ಲೈನ್ ಮೂಲಕ ಹಾಕಲು ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ನೆಕ್ಸ್ಟ್ ಲಾಗಿನ್ ರಿಜಿಸ್ಟ್ರೇಷನ್ ಮಾಡಿ, ಮತ್ತೆ ಡಿಪಾರ್ಟ್ಮೆಂಟ್ ಮತ್ತು ಸರ್ವರ್ ಆಯ್ಕೆ ಮಾಡಿ. ನೆಕ್ಸ್ಟ್ ಲ್ಯಾಂಡ್ ಪರ್ಚೇಸಿಂಗ್ ಸ್ಕೀಮ್ ಹುಡುಕಿ, ಅರ್ಜಿ ಫಾರಂ ತುಂಬಿ, ಅಗತ್ಯ ದಾಖಲೆ ಅಪ್ಲೋಡ್ ಮಾಡಿ, ಸಬ್ಮಿಟ್ ಮಾಡಿ, ಎಕ್ನಾಲೆಜ್ಮೆಂಟ್ ಸೇವ್ ಮಾಡಿದ್ರೆ ಸಾಕು. ಈಸಿಯಾಗಿ ನಿಮಿಷಗಳಲ್ಲಿ ಅಪ್ಲೈ ಮಾಡಬಹುದು. ಸೊ ಇದರ ಜೊತೆಗೆ ನೀವು ಆಫ್ಲೈನ್ ಮೂಲಕ ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್ ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನ ಹಾಕಬಹುದು. ಸೊ ಇದಕ್ಕೆ ಬೇಕಾಗುವ ದಾಖಲೆಗಳು ಏನೇನು ಅನ್ನೋದನ್ನ ನೋಡೋದಾದ್ರೆ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಾಸ ಪ್ರಮಾಣ ಪತ್ರ, ಭೂಹೀನ ಪ್ರಮಾಣ ಪತ್ರ, ಕೃಷಿ ಕಾರ್ಮಿಕ ಪ್ರಮಾಣ ಸೇರಿದಂತೆ ಈ ಎಲ್ಲಾ ದಾಖಲೆಗಳು ಸ್ಪಷ್ಟವಾಗಿರಬೇಕು. ಸೊ ಸ್ನೇಹಿತರೆ, ಈ ಯೋಜನೆಯಲ್ಲಿ ಸಿಗುವ ಸಾಲ ಕಡಿಮೆ ಬಡ್ಡಿ ದರ, ದೀರ್ಘ ಅವಧಿಯಲ್ಲಿ ಕಂತುಗಳ ಮೂಲಕ ಮರುಪಾವತಿ, ಇದರ ಜೊತೆಗೆ ನೀರಾವರಿ ಇಲ್ಲದ ಭೂಮಿಗೆ ಬೋರ್ವೆಲ್, ಕೃಷಿ ಸಹಾಯ ಯೋಜನೆಗಳ ಲಾಭ ಪಡೆಯಲು ಅವಕಾಶ ಇರುತ್ತದೆ. ಒಟ್ನಲ್ಲಿ ಭೂ ಖರೀದಿ ಯೋಜನೆ ಬಡ ಮಹಿಳೆಯರಿಗೆ ಜೀವನ ಬದಲಿಸುವಂತಹ ದೊಡ್ಡ ಅವಕಾಶ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಹಳ್ಳಿಯಲ್ಲಿ ಯಾರಾದರೂ ಅರ್ಹರಿದ್ದರೆ ಈ ಮಾಹಿತಿಯನ್ನ ತಪ್ಪದೇ ಶೇರ್ ಮಾಡಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳಿದ್ರೆ ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು, ಮತ್ತೆ ಸಿಗೋಣ.